Hi friends, welcome back to my YouTube channel. ಇವತ್ತು ನಾನು ಮಾಡ್ತಾ ಇರೋದು ಜಿಲೇಬಿ. ಮೊದಲಿಗೆ ನಾವು ಏನು ಬೇಕು ಅಂತ ನೋಡೋಣ. ಇಲ್ಲಿ ಒಂದು ಪಾತ್ರೆ ತಗೊಂಡು ಅದಕ್ಕೆ 2 ಕಪ್ಪು ಮೈದಾ ಹಿಟ್ಟನ್ನು ನಾನು ಸೋರಿಸಿದ್ದೀನಿ. ಸೋರಿಸ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ 2 ಪ್ಯಾಕೆಟು ತುಪ್ಪವನ್ನು ಹಾಕ್ತಾಯಿದ್ದೀನಿ ನಾನು. ಮನೇಲಿದ್ದರೆ ಅದನ್ನೇ ಹಾಕ್ಕೋಬೋದು, ಇಲ್ಲ ಅಂದರೆ ಅಂಗಡೀಲಿ ಸಿಗುತ್ತಲ್ಲ ಅದನ್ನು. ಮತ್ತು ಒಂದು ಪ್ಯಾಕೆಟ್ ಈನೋ ಪೌಡರ್ನನ್ನು ಸಹ ಹಾಕಿ ಇಲ್ಲಿ ಇವಾಗ ಇದನ್ನು ಕಲಸೋಣ. ಇವಾಗ ನೋಡಿ ನೀರು ಹಾಕ್ತಾಯಿದ್ದೀನಿ. ಇದು ಕಲಸೋದೇ ತುಂಬ ಟೈಮ್ ಹಿಡಿಯುತ್ತೆ. ಸ್ವಲ್ಪನೂ ಗಂಟು ಬರ್ದಿರೋ ರೀತಿಯೇ ಇದನ್ನು ಕಲಿಸ್ಬೇಕು ನಾವು. ಇವಾಗ ನೋಡಿ ಕಲಿಸ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಕೇಸರ್ ಪೌಡ್ರ್ ಹಾಕ್ಕೊಳ್ಳೋಣ. ಫುಡ್ ಕಲರ್ ಅಲ್ಲಿ ಸಿಗುತ್ತಲ್ಲ ಕೇಸರು, ಅದಕ್ಕೆ ಎಲ್ಲೋ ಬೇಕಾದರೆ ಎಲ್ಲೋನೂ ಹಾಕ್ಕೋಬೋದು. ಇವಾಗ ನೋಡಿ ಚೆನ್ನಾಗಿ ಕಲಸಿದ್ದೀನಿ. ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ ಒಂದು ಸೈಡಲ್ಲಿ. ಕಡಾಯಿಗೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಅಂದರೆ ಈಗ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಈಗ ನಾನು 2 ಕಪ್ಪು ಮೈದಾ ತೊಗೊಂಡಿದ್ದೀನಿ ಅಂದರೆ ಅದಕ್ಕೆ 1 ಕಪ್ಪು ಸಕ್ಕರೆಯನ್ನು ಸಹ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇವಾಗ 1 ಕಪ್ಪು ಸಕ್ಕರೆ, ಇದಕ್ಕೆ ನೆಕ್ಸ್ಟು ಒಂದು 4ರಿಂದ 5 ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಟಿ ಅದನ್ನು ಸಹ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಇದೆಲ್ಲ ಹಾಕಿದ ನಂತರ ಅದು ಚೆನ್ನಾಗಿ ಕುದಿಬೇಕು. ಅದನ್ನು ಕುದಿಯೋಕೆ ಬಿಟ್ಬಿಟ್ಟು ಸ್ವಲ್ಪ ಅದಕ್ಕೆ ಇನ್ನೊಂಚೂರು ಫುಡ್ ಕಲರನ್ನು ಹಾಕೋಣ. ಅದು ಒಂದು ಕಡೆ ಕುದೀತಾ ಇರಲಿ. ಅದು ಚೆನ್ನಾಗಿ ಕುದಿ ಕುದಿ ಅದು ಪಾಕ ಬರಬೇಕು, ಅಲ್ಲಿವರೆಗೂ ಅದು ಕುದೀತಾ ಇರಲಿ. ನಾನು ಇನ್ನೊಂದು ಕಡೆ ಇಲ್ಲಿ ಒಂದು ಪಾನ್ ಇಟ್ಕೊಂಡಿದ್ದೀನಿ. ಪಾನಲ್ಲಿ ಎಣ್ಣೆ ಹಾಕ್ಬಿಟ್ಟು ಇವಾಗ ನೋಡಿ ಅದು ಜಿಲೇಬಿ ಹಾಕೋದು ಅದು ಡಬ್ಬ ಬರುತ್ತಲ್ಲ, ಅದು ನಮ್ಮ ಹತ್ರ ಇಲ್ಲ, ಹಾಗಾಗಿ ಒಂದು ಕವರಲ್ಲಿ ಹಾಕ್ಕೋತಾ ಇದ್ದೀನಿ ನಾನು ಹಸಿಟ್ಟನ್ನು. ಇವಾಗ ನೋಡಿ ಇಲ್ಲಿ ಹಾಕಿದ್ದೀನಿ. ಅಂದರೆ ತುಂಬ ಸಿಂಪಲಾಗಿ ಬೇಗ ಮಾಡ್ಬೋದು. ನಮ್ಗೆ ಯಾವ ಡಿಸೈನ್ ಬೇಕು ಆ ಡಿಸೈನಲ್ಲಿ ಮಾಡ್ಬೋದು. ಇವಾಗ ನೋಡಿ ರೆಡಿಯಾಗಿದೆ ಇಲ್ಲಿ ಜಿಲೇಬಿ. ಇದಕ್ಕೆ ನಾನು ಪಾಕನ ತೆಗೆದ್ಬಿಟ್ಟು ಹಿಂಗೆ ಮೇಲೇ ಹಾಕ್ತಾಯಿದ್ದೀನಿ. ಅಂದರೆ ಅದು ಬಿಸಿ ಇದೆಯಲ್ಲ, ಹಾಗಾಗಿ ಅದ್ರೊಳಗೆ ಹಾಕ್ತಾಯಿಲ್ಲ, ಈ ಥರ ಮೇಲೆ ಹಾಕ್ತಾಯಿದ್ದೀನಿ. ಹಾಗೆ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ ಮಕ್ಕಳಿರೋ ಮನೇಲಿ ಮಾಡಿದ್ರೆ. ಅಂದರೆ ಈ ಚಳಿಗೆ ಸಂಜೆ ಏನಾದರೂ ತಿನ್ನಬೇಕು ಅಂದಾಗ ಈ ಥರ ಮಾಡ್ಕೋಬೋದು. ಸ್ವೀಟ್ ಇಷ್ಟ ಇರೋರು ನನ್ನ ವೀಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಮತ್ತು ಇನ್ನು ಮುಂದೆ ಸಣ್ಣ ಸಣ್ಣ ವೀಡಿಯೋ ಹಾಕ್ತಾ ಇರ್ತೀನಿ.